ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಏಳನೆಯ ತರಗತಿಯ ಸಂಕ್ರಾಂತಿಯಂದು ಸುಖ ದುಃಖ ಕನ್ನಡ ನೋಟ್ಸ್ ಬಹಳ ಸರಳವಾದಂಥ ನೋಟ್ಸು, ಮಕ್ಕಳ ಮಟ್ಟಕ್ಕೆ ಇರುತ್ತದೆ. ವಿದ್ಯಾರ್ಥಿಗಳೇ, ಶಬ್ದಾರ್ಥಗಳನ್ನು ಕೆಲವೇ ಶಬ್ದಾರ್ಥಗಳನ್ನು ಮಾತ್ರ ಬರೆದ್ರೆ ಸಾಕಾಗುತ್ತದೆ. ಒಂದು ಟೆನ್ನು ಬರೆದ್ರೆ ಸಾಕು. ಇನ್ನು ಅಭ್ಯಾಸ ಪ್ರಶ್ನೆಗಳು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇರುತ್ತದೆ. ಸಂಕ್ರಾಂತಿ ಯಾವ ರೀತಿಯ ಹಬ್ಬ ಅನ್ನೋದನ್ನು ನೀವು ಬರೆದ್ರೆ ಸಾಕು. ಇಷ್ಟೇ. ಜಾನುವಾರುಗಳಿಗೆ ಇಷ್ಟು ಬರೆದ್ರೆ ಸಾಕು. ಇಲ್ಲಿ ಕಿಚ್ಚನ್ನು ಹಾಯಿಸುವುದು, ಇಲ್ಲಿ ದನಕರುಗಳು, ಅದೊಂದು ಬರೆದ್ರೆ ಸಾಕು. ನೆಕ್ಸ್ಟು ಇಲ್ಲಿ ಬಹಳ ಸರಳವಾಗಿ ಚಿಕ್ಕದಾಗಿ ಬರೆಯುವಂಥದ್ದು ಇದು. ದನಕರುಗಳ ಜಾಗದಲ್ಲಿ ಏನು ನಿಂತಿದೆ ಅಂತ ಇದೆಯಲ್ಲ, ಚಿಕ್ಕ ಚಿಕ್ಕದು, ಇಷ್ಟು ಬರೆದ್ರೆ ಸಾಕಾಗಿರುತ್ತದೆ. ಇನ್ನು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ, ಇದು ಕೂಡ ಅಷ್ಟೇ. ತುಂಬ ಚಿಕ್ಕ ಚಿಕ್ಕದು ಸರಳವಾದ ಆನ್ಸರು. ಹೊಂದಿಸಿ ಬರೆಯಿರಿ. ಇಷ್ಟು ಬರೆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.